Belagavi ತಾಲೂಕಿನ ಸಂತಿ ಬಸ್ತವಾಡ ಗ್ರಾಮದಲ್ಲಿ ಒಂದು ಕೆಟ್ಟ ಘಟನೆಯಾಗಿತ್ತು. ಕುರಾನ್ ಸುಟ್ಟಿದ್ದು ಯಾರೂ ಸಹಿಸುವುದಿಲ್ಲ ಎಂದು ಶಾಸಕ ಆಶಿಫ್ ಶೇಠ್ ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಮೂರು ದಿನದ ಹಿಂದೆ ಸಂತಿ ಬಸ್ತವಾಡದಲ್ಲಿ ಕೆಟ್ಟ ಘಟನೆಯಾಗಿದೆ. ಕ್ರಿಮಿನಲ್ಗಳು ಕುರಾನ್ ಸುಟ್ಟು ಹಾಕಿದ್ದಾರೆ. ಕೆಟ್ಟ ಘಟನೆ ಯಾರಿಗೂ ಸಹಿಸೋಕೆ ಆಗೋದಿಲ್ಲ. ನಾವು ಮೂರು ದಿನಗಳಲ್ಲಿ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ರು. ಯಾರು ಆರೋಪಿಗಳಿದ್ದಾರೋ ಅವರನ್ನ ಬಂಧಿಸಿ ಕ್ರಮ ಕೈಗೊಳ್ಳಿ ಎಂದ್ರು.
ಮೂರು ದಿವಸ ಒಳಗೆ ಅವ್ರು ಹೇಳಿದರು. ಅದು ಮಾಡುವ ವೇಳೆಗೆ ಹಿಂದೆ ಒಂದು ಘಟನೆ ಆಗಿತ್ತಲ್ಲಿ. ಅಲ್ಲೇ ಒಂದು ಈದ್ಗಾ ಮೇಲೆ ಯಾರು ಛೇಡ್ಛಾಡಿ ಮಾಡಿದರು. ಹತ್ತು ಕೇಸಲ್ಲೇ ಒಂದು ನಾಲ್ಕು ಜನ ಸಿಕ್ಕಿದ್ರು. ಅವ್ರು ಒಪ್ಕೊಂಡಾರು, ಈದ್ಗಾಗೆ ನಾವು ಮಾಡಿದ್ವಿ. ಅವ್ರಿಗೆ ಅರೆಸ್ಟ್ ಮಾಡಿ ಕೋರ್ಟ್ಗೆ ಹಾಜರು ಮಾಡಿ ಜೈಲಿಗೆ ಕಳಿಸ್ಕೊಟ್ಟಿದ್ದಾರೆ. ಇದು ಒಂದು ಮೂರು ದಿವಸ ಅವ್ರು ಹೇಳಿದರು. ಪೂರ್ಣ ಅವ್ರು ಟ್ರೈ ಮಾಡಕತ್ತಾರೆ, ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಮತ್ತು ಅದು ನನಗೆ ನಿನ್ನೆ ಹೇಳಿದ್ರು, ಅದು ಸಸ್ಪೆಂಡ್, ಇನ್ಸ್ಪೆಕ್ಟರ್ಗೇನು ಸಸ್ಪೆಂಡ್ ಮಾಡಿದ್ದಾರೆ.
ಕ್ರೌಡ್ ಸೇರಿದೆ ಸರ್, ಅವ್ರಿಗೆ ಏನು ಮನವಿ ಮಾಡ್ಕೋತೀರಿ ತಾವು ಎಮ್ ಎಲ್ ಎ ಆಗಿ?
ನಾವು ನಾವು ಇದೇ ಮನವಿ ಇದೆ, ನಾವು ಡಿಪಾರ್ಟ್ಮೆಂಟ್ ಜೊತೆ ಇದ್ದೀವಿ, ಡಿಪಾರ್ಟ್ಮೆಂಟ್ ನಮ್ಮ ಜೊತೆ ಇದೆ. ಎಲ್ಲರೂ ಶಾಂತ ಪ್ರಮಾಣ. ಈಗ ನಾವು ಪ್ರೊಟೆಸ್ಟ್ ಮಾಡಿದ್ದೇವೆ, ಮನವಿ ಕೊಟ್ಟಿದ್ದೇವೆ, ಒಂದು ಶಾಂತ ಪ್ರಮಾಣ ಅವ್ರಿಗೆ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಕೊಡೋಣ. ಮುಂದೆ ಮತ್ತೆ ಒಂದೊಂದು ವಾರ ನೋಡೋಣ. ಈಗ ಒಂದು ವಾರ ಒಳಗೆ ಮಾಡ್ತೀವಿ ಅಂದ್ರೆ ಹೇಳಿದ್ದಾರೆ ಕಮಿಷನರ್ ಸಾಹೇಬ್. ಒಂದು ವಾರ ನೋಡೋಣ, ಇಲ್ಲಾಂದ್ರೆ ಸಮಾಜ ಮುಖಂಡರು ಏನು ಹೇಳ್ತಾರೆ.
ಪೊಲೀಸರು ಒಂದು ವಾರ ಸಮಯ ಕೇಳಿದ್ದಾರೆ. ಪೊಲೀಸರಿಗೆ ಸಮಯ ಕೊಡೋಣ. ಒಂದು ವೇಳೆ ವಾರದೊಳಗೆ ಆರೋಪಿಗಳ ಬಂಧನ ಆಗದೇ ಇದ್ರೆ ಸಮಾಜದ ಹಿರಿಯರು ತೀರ್ಮಾನ ತೆಗೆದುಕೊಳ್ತಾರೆ ಎಂದರು. Sankalpa Shinde, K M M Kannada news, Belagavi.